ದೇವಿ ಜಗದಂಬೆ ದೇವಿ ಜಗದಂಬೆ ದೇವಿ ಭವಾನಿ ಜಗನ್ಮಾತೆ ದೇವಿ ದುರ್ಗೆ ಜಗನ್ಮಾತೆ ಶಕ್ತಿ ದುರ್ಗೆ ಜಗನ್ಮಾತೆ ಶಕ್ತಿ ದುರ್ಗೆ ಜಗದಂಬೆ ದೇವಿ ಭವಾನಿ.
ಶ್ರೀಮಾತೆ ಶಾರದಾದೇವಿಯವರ ಅಮೃತ ಬಿಂದುಗಳಿಂದ. ಪವಿತ್ರ ಅಪವಿತ್ರ ಎಂಬುದೆಲ್ಲ ಮನಸ್ಸಿನ ವ್ಯಾಪಾರ. ನಿನ್ನ ಮನಸ್ಸು ಅಪವಿತ್ರವಾಗಿದ್ದರೆ ಮಾತ್ರ ಇತರರಲ್ಲಿ ದೋಷವನ್ನು ಕಾಣುತ್ತೀಯೆ. ಇತರರ ದೋಷಗಳನ್ನು ಲೆಕ್ಕವಿಡಲು ಹೊರಟರೆ ಅದರಿಂದ ನಿನಗೇ ಹಾನಿ, ಅವರಿಗಲ್ಲ. Purity and non purity are the Mann ka business. If your man is not with purity, then you will go on finding mistakes in others. And if you go on counting mistakes in others, it's a loss for you, not to them. Sayings of Sharadama.